ಶ್ರೀಧರ್ ಅಲ್ಲ ಕೂಡ ಅದು ಎಲ್ಲ ನನ್ನ ಆತ್ಮೀಯ ನಗರಸಭಾ ಸದಸ್ಯರಿಗೆ ವರ್ಷ ಈ ಸರಿ ನಗರಸಭೆ ಸದಸ್ಯರು ಒಂದು ಒಂಬತ್ತು ಮಂದಿಂದ ಭವಿಷ್ಯ ಇವತ್ತು ಆಗಿಲ್ಲ ಅಂತ ಅನ್ಕೊತೀವಿ ಆಲ್ಮೋಸ್ಟ್ ಎಲ್ಲ ವಯಸ್ಸರಿಗಲ್ಲಿ ಸೊಮ್ ಬಿಟ್ಟು ಎಲ್ಲ ಆಲ್ಮೋಸ್ಟ್ ಒಂದೇ ವಯಸ್ಸಲ್ಲಿ ಹಾಗೂ ವಿಶೇಷವಾಗಿ ಆಸ್ತಿಯ ನಮ್ಮ ತಂಗಿ ಆಗಿರ್ತಕ್ಕಂತ ವಿಶೇಷವಾಗಿ ಹೇಳ್ತೀನಿ ಯಾಕಂದ್ರೆ ಒಬ್ಬ ಕೂತಿದ್ದಾರೆ ನಮ್ಮ ಜಯನ್ ರಮೇಶ್ವರ ಜಯನಾಗಿದ್ದವರು ಎಲ್ಲ ನಾಗರಿಕ ಬಂಧುಗಳು ಮಿತ್ರರು ಹಾಗೂ ವಿಶೇಷವಾಗಿ ಶಾಸಕ ಕಡೆಯಿಂದ ನಮ್ಮ ಸಿಬ್ಬಂದಿ ಒಂದರು ನೀನು ನಮ್ಮ ಪೌರಾಯುಕ್ತ ಸಿಬ್ಬಂದಿ ಒಂದು ಬಹುಶಃ ಮೊನ್ನೆ ಒಂದು ಏನು ಗಣರಾಜ್ತಾ ಇದ್ದವರು ಅವತ್ತು ನಿಮ್ಮ ಸಿಬ್ಬಂದಿ ಮನೆಗೆ ಕೆಲಸ ಮಾಡಿದ್ರೆ ಒಂದು ಯಾರು ಮಾಡಿಲ್ಲ ತುಂಬಾ ನನಗೆ ಆಯಿತು ನಾನು ಅವತ್ತೆ ಹೋಗ್ಬೇಕಾಗಿತ್ತು ತುಂಬಾ ಖುಷಿ ಮಾಡ್ತೇನೆ ಹೆಚ್ಚಾಗಿ ನಮ್ಮ ಸಸ್ಯದನ್ನ ಕಾಪಾಡೋದು ನಗರ ಸಸ್ಯ ಕಾಪಾಡೋದು ನಮ್ಮ ಮಾನ ಮಂದಿರ ಕಾಪಾಡ್ತಕ್ಕಂತ ಪೌರ ಇತ್ತು ನಮ್ಮೆಲ್ಲ ಕಾರ್ಮಿಕರು ಇವತ್ತಿನ ವಿಶೇಷವಾಗಿ ವಿಕಲಚೇತನ ಏನಿವತ್ತು ನನ್ನ ಕನಸಿತ್ತು ನನ್ನ ಅಂದಾಣದಲ್ಲಿ ಮುಳುಗಾಗ ಹೆಚ್ಚು ಜನ ಒಂದು ನಮ್ಮ ವಿಕಲಚೇತನಿದ್ದಾರೆ ಅವ್ರೆಲ್ರಿಗೂ ಒಂದು ವೆಹಿಕಲ್ ಕೊಡಿಸಬೇಕು ಅಂತಂದು ಕನಸಿದ್ದು ಆದಷ್ಟು ಬೇಗ ನೆರವೇತನ ಕಡಿಮೆ ಆದ್ರೆ ಒಂದು ಮೂವತ್ತಾರು ಜನಕ್ಕೆ ಇವತ್ತು ನಮ್ಮ ನಗರವತ್ತಿನಿಂದ ಸರ್ಕಾರದ ವತಿಯಿಂದ ಏನು ನಮ್ಮ ಈ ಸ್ಕೀಮ್ ಹಾಕೊಂಡು ವೆಹಿಕಲ್ ಕೊಡ್ತಿದೀನಿ ವಿಶೇಷವಾಗಿ ನಮ್ಮ ಸರ್ಕಾರಕ್ಕೆ ಒಂದು ಕೃತಜ್ಞತೆ ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಜನರ ವತಿಯಿಂದ ಮೃಗಾಂತರ ಜನದ ಸರ್ಕಾರಕ್ಕೆ ನಾನು ಥ್ಯಾಂಕ್ ಇಷ್ಟಪಡ್ತೀನಿ ಯಾಕಂತಂದ್ರೆ ಒಳ್ಳೆ ಕೆಲಸ ಮಾಡೋದ್ರನ್ನ ಒಳ್ಳೆ ಅಂತ ಹೇಳೋದು ನಮ್ ಕರ್ಮ ಆಗ್ತದೆ ಸೊ ಅದರಿಂದ ಸ್ನೇಹಿತರೆ ಅಹ್ ಇವತ್ತು ಎಸ್ ಸಿ ಮಕ್ಕಳಿಗೆ ಏನು ಪ್ರೋತ್ಸಾಹದನ ಏನು ಮುಂದೆ ಹೋಗಲಿ ಮುಂದೆ ಹೋಗಲಿ ಅನ್ನೋ ಕಾಣಸ್ಪವಾಗಿ ಎಜುಕೇಶನ್ ನ ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ ಅದು ಒಂದು ಸಂತೋಷಕರ್ತ ಇರ್ತೀವಿ ಸುಮಾರು ದಿನದಿಂದ ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು ಬಹುಶಃ ಹದಿನೈದು ತಾರೀಕು ಮತ್ತು ಹನ್ನೊಂದನೇ ತಾರೀಕು ಕೂಡ ಕಂಡೇ ಬರೋದ್ರಿಂದ ಮೂರು ತಿಂಗಳು ಕೊಡೋಕ್ಕೂ ಸ್ಪಷ್ಟವಾಗಿ ಇವತ್ತು ಕಾರ್ಯಕ್ರಮ ಅಂದ್ಕೊಂಡು ಇವತ್ತು ಕೊಡ್ತಾ ಇದೀವಿ ಇದನ್ನ ರೀತಿ ಉಪಯೋಗಿಸ್ಕೊಳ್ಳಿ ನನ್ನ ಒಂದು ಚಿಂತೆ ಇತ್ತು ಗಾಡಿ ಕೊಡ್ತೀರಾ ಪೆಟ್ರೋಲ್ ಯಾರಾಗ್ತಾರೆ ಅಂತ ಕೇಳ್ತಾ ಇದ್ದೆ ಮತ್ತೆ ನಾನು ಬುಕ್ ತೆಗೆದು ನೋಡಿದ್ರೆ ಇದು ಪೆಟ್ರೋಲ್ ಗಾಡಿ ಅಲ್ಲ ಕರೆಂಟ್ ಗಾಡಿ ಅಂತ ಯಾಕೆ ಕರೆಂಟ್ ಫ್ರೀ ಗಾಡಿ ಫ್ರೀ ಫೋನ್ ಏವರ್ ಫ್ರೀ ಅದಲ್ವಾ ಅಚ್ಚುಕಟ್ಟಾಗಿ ಇದನ್ನ ನಿಮಗೋಸ್ಕರ ಯೂಸ್ ಮಾಡ್ಕೊಳ್ಳಿ ಬೇರೆ ಮಕ್ಕಳಿಗೋಸ್ಕರ ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ಒಂದು ಕಮಿಸಿಟ್ಕೊಂಡು ಮುರ್ನಾಲ್ಕು ತಾಲೂಕು ಎಂ ಎಲ್ ಎ ಆಗಿದ್ದೀರಿ ಬಹುಶಃ ಇವತ್ತೇನು ಇಪ್ಪತ್ನಾಲ್ಕು ಇಪ್ಪತ್ತೈದು ಆಯವಯ ಏನು ಇವತ್ತೇನು ಇದೇ ಬಜೆಟ್ ಇದೆ ಬಹುಶಃ ಇತಿಹಾಸದಲ್ಲಿ ಯಾವ ಎಮ್ ಎಲ್ ಎ ಕೂಡ ಈ ತರ ಬಜೆಟ್ ಮಂಡನೆ ಮಾಡೋಕೆ ಆಗಲ್ಲ ನಾನು ಅದೇ ನನ್ನ ಕಲ್ಲಿ ಗುಡ್ಕಲ್ ಮಾಡ್ತಾರೆ ಈಗಾಗಲೇ ನನ್ನ ಅಂದಾಜ್ನಲ್ಲಿ ನನ್ನ ಅಂದಾಜಲ್ಲಿ ಹದಿನೇಳು ಕೋಟಿ ರೂಪಾಯಿನ ಸಂಖ್ಯೆ ಮಾಡ್ಕೊಂಡು ಬಂದಿದ್ದೀನಿ ಇವು ಡಿ ಅರ್ಬನ್ ಡೆವಲಪ್ಮೆಂಟ್ ಅಲ್ಲಿ ಸಂಖ್ಯೆ ಮಾಡ್ಕೊಂಡು ಬಂದಿದ್ದೀನಿ ಮುಳಗಾಗ ತಾಲೂಕಲ್ಲಿ ಎಂಟು ಇರ್ತಕ್ಕಂಥ ಎಂಟು ಕಾಲೇಜುಗಳು ಎಂಟು ಏನು ಪಾರ್ಕ್ಗಳು ಎಂಟು ಪಾರ್ಕ್ಗಳು ಲೈಟಿಂಗ್ ವ್ಯವಸ್ಥೆ ಇಜಿ ವ್ಯವಸ್ಥೆಗೆ ಆಲ್ರೆಡಿ ಹದಿನೇಳು ಕೋಟಿ ರೂಪಾಯಿ ಆಲ್ರೆಡಿ ಬಿಡುಗಡೆ ಬಂದಿದೆ ಅದು ಚೆಂಡ್ರು ಕರೆದಾಗಿದೆ ಆಲ್ರೆಡಿ ಜನರು ಪೂಗಿದೆ ಇವತ್ತು ಅಥವಾ ನಾಳೆ ಹತ್ತನೇ ತಾರೀಕು ಸ್ವಾಮಿ ಹನ್ನೊಂದು ತಾರೀಕು ಮೇಲೆ ಹರ್ಕೊಂಡು ಪೂಜೆ ಮಾಡ್ತಾ ಇದೀವಿ ಅದನ್ನು ಕೂಡ ಪೂಜೆ ಮಾಡ್ತಾ ಇದೀವಿ ಸೊ ಒಳ್ಳೆ ಒಂದು ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅಂತ ಹಾಗೂ ಹೊರಡು ಬೆಳಕಿನ ಒಂದು ಕಾರ್ಯಕ್ರಮಕ್ಕೆ ನೇತಾಜಿ ಜಿಗಳ ಸಂಖ್ಯೆ ಹಾಲಿಗೆ ಎರಡು ಕೋಟಿ ರೂಪಾಯಿ ತಾಂಕ್ಷಣಕ್ಕೆ ಬಂದಿದೆ ನಾಳೆ ಪೂಜೆ ಮಾಡ್ತಾ ಇದ್ದೀನಿ ರಾಜಕಷ್ಮೆ ಗಡಿಭವನ ಎ ಗಡಿಭವನಕ್ಕೆ ಒಂದು ಹಾಲಿಗೆ ಅಮೌಂಟ್ ಬಂದಾಗಿದೆ ವಿಭಿನ್ನ ಕೇಂದ್ರ ಕೊಟ್ಟಾಗಿದೆ ಅದಕ್ಕೂ ನಾಳೆ ಪೂಜೆ ಮಾಡ್ತಾ ಇದ್ದೀನಿ ಅಷ್ಟೇ ನೋಡಿದ್ರೆ ಸುಮಾರು ಎಂಬತ್ತು ಪೂಜೆ ಮಾಡ್ತಾ ಇದ್ದೀನಿ ಕೋಡಾಪಡೆದಿಂದ ನನಗೆ ಏನು ತಂಕಿಸ್ಕೊಂಡು ಬಂದಿದ್ದೀನಿ ಅದು ನನಗೆ ಹೇಳಲ್ಲ ಮಾತಾಡ್ತೀನಿ ನನಗೆ ಯಾವುದೇ ಕಾರಣಕ್ಕೂ ಅವರ ಆ ಪಕ್ಷದವರು ಈ ಪಕ್ಷದವ್ರು ಅನ್ನ ಇಲ್ಲ ಈ ಮುಳಭಾಗ್ರು ಬಂದ ತಕ್ಷಣ ಯಾರಪ್ಪ ಮುಳಭಾಗದ ಶಾಸಕರು ಯಾರಪ್ಪ ಕೌನ್ಸರ್ ಅಂತ ಕೇಳ್ಬೇಕು ಬಹುಶಃ ನಿಮ್ ಮನಸ್ಸಲ್ಲಿ ಇಟ್ಕೊಂಡಿ ನಾನು ಹೊರ ಇವರಿಗೆ ಒಂದು ಪ್ರಶ್ನೆ ಕೇಳಿದ್ದೆ ಬಂದೆ ಅವರೇ ಅಂತ ಕೇಳಿದ್ರು ನಾನು ಸರ್ಕಾರದ ಒಂದು ಪ್ರಶ್ನೆ ಕೇಳಿದ್ದೆ ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡ್ತಿದಿರಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಮಾಡ್ಲಿಕ್ಕೆ ಯಾಕೆ ಇನ್ನು ಕೋರ್ಟ್ ಹೋಗಿಲ್ಲ ಅಂತ ಪ್ರಶ್ನೆ ಕೇಳಿದೆ ಬಹುಶಃ ಸರ್ಕಾರದ ವತಿಯಿಂದ ಕೋರ್ಟ್ ಇಂದು ಲಯ್ದಿಟ್ಟು ಈಗ ವಾದ ಮಾಡ್ಬೇಕಾಗಿತ್ತು ಯಾಕೆ ಈ ತರ ಹಿಂದೆ ಮುಂದೆ ಅಂತ ಅರ್ಥ ಆಗ್ತಾ ಇಲ್ಲ ಜನ ಇರ್ತಕ್ಕಂಥವ್ರಿಗೆ ಅಧ್ಯಕ್ಷ ಟಿವಿ ಉಪಾಧ್ಯಕ್ಷ ಆಗ್ತಿರ್ತಿವಿ ಭವಿಷ್ಯ ಇನ್ನೂ ಆರು ತಿಂಗಳ ಆಗ ಚಾಂಕಸ್ ಇಲ್ಲ ಆರ್ ತಿಂಗಳ ಆಗೋ ಚಾಂಕು ಇಲ್ಲ ಸುಮ್ ಸುಮ್ಮನೆ ಸರ್ಚ್ ಮಾಡ್ಕೊಂಡು ಹೋಗ್ಬೇಡಿ ಸದರ್ಥ ನಾನ್ ಮೊದಲೇ ಹೇಳ್ಬಿಡ್ತೀನಿ ಇಲ್ಲ ಫ್ಯಾಕ್ಟ್ರಿ ಇನ್ನು ಕೋರ್ಟ್ ರಫಿಗೆ ಹೋಗಿಲ್ಲ ನಾವು ಟು ಕೋರ್ಟ್ ಕೋರ್ಟ್ ಸರ್ಕಾರದಿಂದ ಕೋರ್ಟ್ ರಫಿಗೆ ಹೋಗಿಲ್ಲ ಸೊ ಅದರಿಂದ ಎಲ್ಲಿಂದ ಜಾರಿ ಆಗುತ್ತೆ ಅದು ಕೇಳಿದೆ ನಾನು ಎರಡೋದಂತೆ ಇಲ್ಲಿಂದ ಇಲ್ಲ ಅದು ಅನ್ಕೊಡ್ತೀರ ಎಲ್ಲಿಂದ ಬರುತ್ತೋ ಅಲ್ಲಿಂದ ಟೈಮ್ ಸಿಗುತ್ತೆ ನಿಮ್ಗೆ ಅದಕ್ಕೆ ದುಡ್ಡು ಕೊಟ್ಟು ಯಾರು ಯೋಚನೆ ಮಾಡಕ್ಕೆ ಹೋಗ್ಬೇಡಿ ಯಾರೋ ಲೇಔಟ್ ಮಾಡ್ಕೊಂಡು ತುಂಬ ಊಟ ಮಾಡ್ಕೊಂಡು ಸುಮ್ಮನೆ ದುರ್ದೈವ್ ಕಂಡು ಕನಸು ಹೋಗ್ಬೋದು ಆ ತರ ಬಂದಾಗ ಖಂಡಿತವಾಗ್ಲು ಎಲ್ಲ ಒಗ್ಗಟ್ಟ ಸೇರಿ ಒಳ್ಳೆ ವ್ಯಕ್ತಿಯಲ್ಲಿ ಆಯ್ಕೆ ಮಾಡ್ಕೊಂಡು ಅಧ್ಯಕ್ಷರು ಮಾಡೋಣ ಅಂತ ಇವತ್ತು ಸಾಕಷ್ಟು ಕನಸು ಇಟ್ಕೊಂಡು ಬಂದಿದೀವಿ ಈಗಾಗಲೇ ಇಪ್ಪತ್ತೈದು ಎಕರೆ ಹನಿ ಹತ್ರ ಇಪ್ಪತ್ತಾರು ಕೋಟಿ ಸಿ ಎಸ್ ಅಪ್ಲೈ ಮಾಡಿದೀವಿ ಐಟೆಕ್ ಕ್ರಿಕೆಟ್ ಸ್ಟೇಡಿಯಂ ಮಾಡ್ಲಿಕ್ಕೆ ಆಲ್ರೆಡಿ ಒಂದು ಅಪ್ಲೈಟ್ ಮಾಡಿದೀವಿ ಬರ್ತದೆ ಒಂದು ನಗರದಲ್ಲಿ ಸಿಎಂ ಎಸ್ ಎಸ್ ಹಾಸ್ಪಿಟ್ಲು ಮಕ್ಕಳು ಬಂತ ಎರಡುಗೆ ಮಕ್ಕಳು ಹಾಸ್ಪಿಟ್ಲ್ ಇಡ್ಲಿಕ್ಕೆ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಆರೋಗ್ಯ ಬಿಡುಗಡೆ ಆಗಿದೆ ಬೆಂಗಳೂರಲ್ಲಿ ಆಲ್ರೆಡಿ ಎರಿಗೆ ಆಸ್ಪತ್ರೆ ಬಿಡುಗಡೆ ಆಗಿದೆ ಶಂಕುಸ್ಥಾಪನೆಗೆ ಇದೆಲ್ಲ ಸ್ಟಾರ್ಟ್ ಆಗಿದೆ ಏನು ಸಮಸ್ಯೆ ತುಂಬಿದೆಯೋ ಒಂದು ವರ್ಷ ಅದನ್ನ ತೀರ್ಮಾನಕ್ಕೆ ತೀರ್ಸ್ಕೊಂಡಿದೀವಿ ಅಂದ್ರೆ ಒಳ್ಳೆ ಮನ್ಸಿದ್ರೆ ಪಕ್ಷ ಏನು ಬೇಕಾಗಿಲ್ಲ ಕೇಳುವಂತ ಮನ್ಸಿದ್ರೆ ಕೊಡುವಂತ ಮನ್ಸು ಕೈಗಳು ಇರ್ತವೆ ಯಾರಿಗೆ ಯಥೇಚ್ಛವಾಗಿ ಪ್ರಶ್ನೆ ಮಾಡೋ ಅಧಿಕಾರ ಇರ್ತಾರೆ ಎಲ್ಲಿ ಅಧಿವೇಶನದಲ್ಲಿ ಅವ್ರಿಗೆ ಯಥೇಚ್ಛವಾಗಿ ಅಂತಾನು ಸಿಗುತ್ತೆ ಯಾರು ಓದಾಗಮ್ಮ ಬಂದಾಗ ಅಂತ ಹೇಳಿದ್ರೆ ಅವ್ರಿಗೆ ಏನು ಸಿಗಲ್ಲವಾ ನಾವು ಇಷ್ಟ ತರ್ತಾ ಇದ್ದೀವಿ ಯಾಕಂದ್ರೆ ನಾವು ಮೊದಲಿಂದನೂ ಆ ಒಂದು ಕಾರ್ಯಕ್ರಮದಲ್ಲಿ ಬಂದಿದೀವಿ ಅದಕ್ಕೇನು ಸರ್ಕಾರನೇ ಬೇಕು ಎಂ ಎಲ್ ಎನೇ ಬೇಕು ಅಂತಲ್ಲ ಕೇಳೋ ಅಂತ ಫಸ್ಟ್ ದಮಿರ್ಬೇಕ ಕೇಳೋ ಅಂತ ದಮಿದ್ರೆ ಖಂಡಿತವಾಗ್ಲೂ ಚಾಲನೆ ಮಾಡ್ಕೊಂಡು ಬರ್ಬೋದು ಬಹುಶಃ ನಾನು ನಾಲ್ಕ್ ಮೂರು ಸೆಷನ್ ಅಲ್ಲಿ ನಾನು ಏಳು ಡಿಪಾರ್ಟ್ಮೆಂಟ್ ಬಗ್ಗೆ ಇಟ್ಟಿದೀನಿ ಏಳು ಡಿಪಾರ್ಟ್ಮೆಂಟ್ ದುಡ್ಕೊಂಡಿದ್ದಾರೆ ಇನ್ನೂ ನಲವತ್ತೇಳು ಡಿಪಾರ್ಟ್ಮೆಂಟ್ ಗೆ ಮಾತಾಡ್ತೀನಿ ಅದನ್ನ ನಮ್ ಬರಬೇಳ್ಬಿಟ್ಟು ಬಂದ್ಬಿಡ್ಲಿ ಆಯ್ತಾ ಸೊ ಅದರಿಂದ ನಾನು ಆ ಪಕ್ಷ ಈ ಪಕ್ಷ ಅಂತ ಅನ್ಕೊಂಡು ಖಂಡಿತವಾಗ್ಲೂ ಬಂದಿಲ್ಲ ನೀವು ಉತ್ತಮವಾದ ಅಧಿಕಾರವನ್ನು ಕೈ ಕೊಟ್ಟಿದ್ದೀರಿ ತೊಂಬತ್ತಾರು ಸಾವಿರ ಜನ ಓಟ್ ಹಾಕಿದಿರಿ ಈ ತೊಂಬತ್ತಾರು ಸಾವಿರ ಯಾವತ್ತು ಗಾಯ ಬರ್ತಕ್ಕಂಥ ಕೆಲಸ ನಾನು ಯಾವತ್ತು ಮಾಡುದಿಲ್ಲ ಇದ್ರ ಮನಸ್ಸಲ್ಲಿ ಇಟ್ಕೊಂಡು ಯಾವತ್ತು ಸೀದರ್ ಹೇಳ್ತಾ ಇದ್ದೀನಿ ನಾನು ಒಬ್ಬ ಸಂಬಳ ತಗೊಳ್ತಕ್ಕಂಥ ಅಧಿಕಾರಿ ಎಲ್ಲ ಸೇರಿ ನನಗೆ ಅಧಿಕಾರ ಕೊಟ್ಟಿದೆ ನನಗೂ ಸಂಬಳ ಬರ್ತಾ ಇದೆ ನಾನು ನಿಮ್ ಜೊತೆ ಡ್ಯೂಟಿ ಮಾಡ್ತೀನಿ ಯಾವತ್ತು ಅಧಿಕಾರದರ್ಪ ನಾನು ಮಾಡುದಿಲ್ಲ ಸೀದರ್ ಯಾವಾಗ ಹೇಳ್ತೀನಿ ವಿ ಆಲ್ ಆಪ್ಷನ್ ನಾವೆಲ್ಲ ಒಂದು ಸಂಘ ನಾವು ಏನ್ ನಿರೀಕ್ಷೆ ಇತ್ತು ನಮ್ಗೆ ಕೊಟ್ಟಿದ್ದಾರೆ ಅದು ಕೆಲಸ ಮುಗಿಸಣ ಅಂತ ಹೇಳ್ತಾ ಎಲ್ಲ ನಗರಸಭಾ ಸದಸ್ಯರು ನಾವೆಲ್ಲ ಸಮ್ಮಿಲನ ನಾವೆಲ್ಲ ಒಗ್ಗಟ್ಟಾಗಿರೋಣ ನಮ್ಮ ಧ್ಯೇಯ ನೀವೇನು ನಿಮ್ಮ ಹಾಲ್ನಲ್ಲಿ ಕೆಲಸ ಮಾಡ್ತೀರೋ ನೆಕ್ಸ್ಟ್ ನಿಮ್ಗೆ ಕರೆದು ಕರೆದು ಓಟ್ ಹಾಕ್ಬೇಕಂದ್ರೆ ನೀವ್ ಎವ್ಲಿ ಫೋಕಸ್ ಇನ್ ಎರಡು ವರ್ಷ ಫೋಕಸ್ ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾಡಿ ಅಭಿವೃದ್ಧಿ ಬಗ್ಗೆ ಮಾಡಿ ರಾಜಕಾರಣ ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಒಳ್ಳೆ ಕನ್ಸಿಗಳು ನಾನು ಸರ್ಕಾರವನ್ನ ಕೊಟ್ಟಿದ್ದಾರೆ ಈಗಾಗಲೇ ನಾನು ನಿಮ್ಮ ಕ್ಷಮೆ ಕೇಳಬೇಕಾಗಿತ್ತು ಈ ಕಾರ್ಯಕ್ರಮ ಒಂದು ಗಂಟೆ ಸ್ಟಾರ್ಟ್ ಮಾಡ್ಬೇಕಾಗಿತ್ತು ನಾನು ಒಂದೂವರೆವರೆ ಗಂಟೆ ತಲಾ ಬಂದಿದ್ದಕ್ಕೆ ಕ್ಷಮೆ ಇರಲಿ ಅಂತ ಇವತ್ತು ಕೋಲಾರ ಜಿಲ್ಲೆಯ ಒಂದು ಲೋಕಸಭಾ ಟಿಕೆಟ್ ಫೈನಲ್ ಆದ ನಂತರ ಹೈಕಮಾಂಡ್ ಡೆಲ್ಲಿ ಟೀಮ್ ಬಂದಿತ್ತು ಆ ಟೀಮ್ ಚರ್ಚೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಹೇಳ್ತಾ ಸೊ ಮುಂದಿನ ದಿವಸದಲ್ಲಿ ಬರುವಂತ ಏನಾದರೂ ಒಳ್ಳೇದು ಮಾಡೋ ಸಂತಸ್ಸು ಕೂಡ ಕಾಣ್ತಾ ಇದೆ ನನ್ನ ಒಂದು ಕೇಳಿದ್ದಾರೆ ನಾನು ನಾಳೆ ಸಾಯಂಕಾಲ ತನಕ ಟೈಮ್ ಕೇಳಿದ್ದೀನಿ ಫ್ಯಾಮಿಲಿ ಜೊತೆ ಡಿಸ್ಕಷನ್ ಮಾಡಿ ಮಾತ್ರ ಹೇಳ್ತೀನಿ ನಿಮ್ಮ ರಾಜಕೀಯ ವ್ಯಕ್ತಿ ಆಗು ಪ್ರಧಾನಮಂತ್ರಿ ಆಗು ಮುಖ್ಯಮಂತ್ರಿ ಆಗು ಬೆಡ್ರೂಮ್ ಅಲ್ಲಿ ಮಾಡೋದು ಎಂಟಿ ಎಲ್ಲ ಯಾರೇ ದೊಡ್ಡ ಅಸ್ತಿಗೆ ಬಂದರೂ ಕೂಡ ಫ್ಯಾಮಿಲಿ ಬಂದರೆ ಫಸ್ಟು ಫ್ಯಾಮಿಲಿ ನಾವು ಕೆಳಗಡೆ ಬಿದ್ದಾಗ ನಮ್ಮನ್ನು ಫಸ್ಟ್ ಕಾಯೋದು ನಮ್ಮನ್ನು ಕಾಪಾಡೋದು ಫ್ಯಾಮಿಲಿ ಏನೇ ಡಿಸಿಷನ್ ತಗೊಂಡು ಕೂಡ ನಾವು ಫ್ಯಾಮಿಲಿ ಜೊತೆ ಸ್ಟೇ ತಗೋಬೇಕು ಸೊ ಅದರಿಂದ ಒಂದು ದಿವಸ ನಾನು ಟೈಮ್ ಕೇಳಿದ್ದೀನಿ ಎಲ್ಲದಕ್ಕಿಂತ ಮುಂಚೂಣಿಯಾಗಿ ಹೆಸರು ಇವತ್ತು ಹೋಗ್ತಾ ಇದೆ ಸೊ ಮುಂದಿನ ದಿವಸ ಏನಾದರೂ ಆ ಥರ ಗುಡ್ ನ್ಯೂಸ್ ಸಿಕ್ಕರೆ ನಿಮ್ಮ ಹತ್ರ ಅನ್ಸ್ಬೋದಿಲ್ಲ ಅಂತ ಈ ಸುಸ್ತಲ್ಲಿ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರೂ ಗೊತ್ತಿರ್ತಾ ಸೊ ಮುಳುಗಾದ ಜನ ನಾನು ಹೇಳ್ಬಾರ್ದು ಬಂಗಾರಂಥ ಜನ ಚಿನ್ನದಂತ ಜನ ಅದಕ್ಕೆ ಸಾಕ್ಷಿ ನನ್ನ ಅಮ್ಮನೆ ಸೋಣ ಚಿನ್ನದಂತ ಸಾಕ್ಷಿ ನನ್ನೊಬ್ಬರೇ ಮುಳುಗಾದ ಜನ ಜಾತಿ ಪಕ್ಷ ನೋಡುವುದಿಲ್ಲ ನಾನು ಒಂದೇ ಹೇಳ್ತೀನಿ ಟೂ ತೊಂದರೆ ಹೇಗಿನಲ್ಲಿ ನಾನು ಇದ್ದಂಗೆ ಬಂದೆ ಮೂರು ಸಾವಿರ ಓಟಿಂದ ನನ್ಗೆ ತೋರಿಸಿದ್ರು ಅವತ್ತಿಂದ ಇಲ್ಲಿ ತನಕ ನಾನು ನಿಮ್ಗೆ ಬಿಡಲಿಲ್ಲ ಬಹುಶಃ ಆರು ಕಿರಣ ಇದ್ದಾಗ ಕೂಡ ನಲವತ್ತೈದು ಸ್ಥಾನ ಓಟ್ ತಗೊಂಡಿದ್ರು ಆಮೇಲೆ ಮುನೀಶಪ್ಪ ಮೂವತ್ತೊಂಬತ್ತು ಸ್ಥಾನ ಓಟ್ ತಗೊಂಡಿದ್ದ ಆಮೇಲೆ ನಾನು ಅರವತ್ತೇಳು ಸಲ ಹೋಗಿ ತಗೊಂಡೆ ತೆಗೇನ್ ಮೂವತ್ತು ಸಾವಿರ ಜನ ಯಥೇಚ್ಛ ಓಟ್ ಹಾಕಿ ಯಾವ ಪಕ್ಷ ಯಾವ ಜಾತಿ ಅಂತ ಹೋಗಿಲ್ಲ ನನಗೆ ಅಧಿಕಾರವನ್ನು ಕೊಟ್ಟು ಯಾಕೆ ಗೊತ್ತಾ ಅಯ್ಯೋ ಪಾಪ ನಮ್ಮ ಹತ್ರ ಇದ್ದಾನೆ ಅಂತ ಇವತ್ತು ಮುಳುಭಾಗದ ಜನ ಮಂತ್ ಮಾಡಿದ್ರೆ ಯಾವ ವ್ಯಕ್ತಿ ಬೇಕಾದ ಅಧಿಕಾರ ಕೊಡ್ತಾರೆ ಯಾರೇ ಅಧಿಕಾರ ಬೇಕಂತ ಮಂತ್ಸ ನೀವು ಇದ್ರೆ ಬರ್ತಕ್ಕಂಥ ಕ್ಯಾಂಡಿಡೇಟ್ಗಳನ್ನು ಮಾತ್ರ ಇದು ಒಂದು ವಿಷಯ ಹೇಳ್ತೀನಿ ನಿಮಗೆ ಮುಂದೆ ನೀವು ಇದ್ದಾಗ ಗೆಲ್ಬೇಕು ನಾವು ನಾಯಕರು ಆಗ್ಬೇಕು ಎಂ ಪಿ ಆಗ್ಬೇಕು ಎಂ ಎಲ್ ಎ ಆಗ್ಬೇಕು ಅಂತ ಮನ್ಸಲ್ಲಿ ಇದ್ರೆ ಬಂದು ಇವರ ದುಡಿರಿ ಇವ್ ನಿಮ್ಗೆ ಕೈ ಹಿಡಿದ್ದಾರೆ ಯಾವಾಗ ಶೋಕಿಗೋಸ್ಕರೋ ಶಿಗೋಸ್ಕರನೋ ಹಬ್ಬಕ್ಕೋಸ್ಕರ ಬಂದ್ಬಿಟ್ಟು ಅಲ್ಲಾದ್ರೂ ನಂಬರ್ ಕೈ ಹಿಡಿದಿಲ್ಲ ಪ್ರತಿ ಕ್ಷಣ ಪ್ರತಿ ಸಾವಲ್ಲೂ ಪ್ರತಿ ಮನೆಯಲ್ಲೂ ನೀವಿದ್ದಾಗ ನನಗೇನು ಸಿಗುದ್ರಯಾ ಎಲ್ರಿಗೂ ಹಂಗೆ ಈ ಮುಳಭಾಗ ಕಾಲಕ್ಕೆ ಒಂದು ಸಂತ ಇದ್ದಂಗೆ ಯಾವಾಗ ಎರಡ ಬಂದ್ಬಿಡ್ತಾರೆ ಒಂದು ಸುಮಾರು ಕ್ಯಾಂಡಿಡೇಟ್ ಬಂದ್ಬಿಡ್ತಾರೆ ಅಲ್ಲ ತಪ್ಪು ಇವು ಮುಂದೆ ನಾಯಕನಾಗಬೇಕಾದ್ರೆ ನಾಯಕನ ಗುಣ ಲಕ್ಷಣ ಬರ್ಬೇಕಾಗುತ್ತೆ ಇವತ್ತು ಪ್ರತಿ ಕ್ಷಣ ಪ್ರತಿ ಮನೆಯಲ್ಲಿ ಪ್ರತಿ ಸಾವಲು ಪ್ರತಿ ಮನೆಯಲ್ಲಿ ಪ್ರತಿ ಮಕ್ಕಳಲ್ಲಿ ನಾಯಕನಾಗ್ಬೇಕಾದ್ರೆ ನಮ್ಮ ದುಡ್ವೆ ಇಂಪಾರ್ಟೆಂಟು ನಮ್ಮ ನಾಯಕತ್ವ ಇಂಪಾರ್ಟೆಂಟು ನಾವು ಇಂಪಾರ್ಟೆಂಟ್ ಪುರಸ್ತಾಕಿರ್ವೈದ ಸೊ ಮುಂದಿನ ದಿವಸದಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಸರ್ವೇ ಜನ ಸುಗಲ ಇಡೀ ಮುಖಾಗುತ್ತ ಅದಕ್ಕೆ ಒಳ್ಳೇದಾಗ ಈ ಸಂದರ್ಭ ನಾವು ಅವಕಾಶ ಕೊಟ್ಟಿದ್ದೀವಿ ಎಲ್ಲ ನನ್ನ ನಗರಸಭಾ ಸದಸ್ಯರಿಗೆ ನಾನು ಸಲಸ ಒಳ್ಳೆದಾಗಿ ಜೈ ದೇವಾಲಿ